ಸೀರೆ ತಗೊಳ್ಳೋದಕ್ಕಿಂತ ಬ್ಲೌಸ್ ಸ್ಟಿಚ್ ಮಾಡಿಸೋದಕ್ಕೇ ಇವಾಗ ದುಡ್ಡು ಜಾಸ್ತಿ ಆಗ್ತಾಯಿದೆ. ಅದರಲ್ಲೂ ನಾವೇನಾದರೂ ಎಂಬ್ರಾಯ್ಡ್ರಿ ಮಾಡಿಸ್ತೀವಿ, ಅದರಲ್ಲೂ ಆರಿ ವರ್ಕ್ ಏನಾದರೂ ಮಾಡಿಸ್ತೀವಿ ಅಂತಂದರೆ ತುಂಬಾ ದುಡ್ಡು ಖರ್ಚಾಗತ್ತೆ. ಅದ್ರ ಬದಲಾಗಿ ನೋಡಿ, ಒಂದೇ ಒಂದು ಈ ರೀತಿಯ ಒಂದು ಬ್ಲೌಸ್ ನಿಮ್ಮ ಹತ್ರ ಇದ್ದರೆ ಎಷ್ಟು ಸೀರೆಗಳಿಗೆ ಬೇಕಾದರೂ ಇದನ್ನು ಮ್ಯಾಚ್ ಮಾಡಿ ನಾವು ವೇರ್ ಮಾಡ್ಬೋದು. ನಾನಿಲ್ಲಿ ತೋರಿಸ್ತಾ ಇರೋಂಥ ನೋಡಿ, ಇದೊಂದು ಬ್ಲೌಸು. ಇದು 1 ಮೀಟರ್ ಬ್ಲೌಸ್ ಸಿಗುತ್ತೆ. ನಾವು ಅದರಲ್ಲಿ ಒಂದು 3/4 ಸ್ಲೀವ್ಸ್ ಬೇಕಾದರೂ ನಾವು ಸ್ಟಿಚ್ ಮಾಡಿಸ್ಕೋಬೋದು, ಇಲ್ಲ ನಮಗೆ ಎಷ್ಟು ಸ್ಲೀವ್ಸ್ ಬೇಕಾದರೂ ಮಾಡ್ಕೋಬೋದು. ಹಾಗೆ ತುಂಬ ದಪ್ಪ ಇರೋರು ಸಹ ಸ್ಟಿಚ್ ಮಾಡಿಸ್ಕೊಳ್ಳೋ ಅಂಥ ಒಂದು ಸೀರೆ ಪನ್ನ ಬರುತ್ತಲ್ಲ, ಆ ರೀತಿ ಕ್ಲಾತು. ಇದು ಬಂದು ಕ್ರೇಪ್ ಮೆಟೀರಿಯಲ್ ಮೇಲೆ ಈ ರೀತಿ ವರ್ಕ್ ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ತುಂಬಾ ಚೆನ್ನಾಗಿದೆ. ತುಂಬ ಸ್ಯಾರೀಸ್ಗೆ ಇದನ್ನು ಮ್ಯಾಚ್ ಮಾಡ್ಕೋಬೋದು, ಯಾಕಂದರೆ ಇದರಲ್ಲಿ ಮಲ್ಟಿ ಕಲರಲ್ಲಿ ಇರೋದ್ರಿಂದ. ಇಲ್ಲಿ ನೋಡಿ, ಶೈನಿಂಗ್ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಇದು ಕ್ರೇಪ್ ಮೆಟೀರಿಯಲ್, ಇದು ಪ್ಯೂರು. ಹಾಗೆ ಅದ್ರ ಮೇಲೆ ಈ ರೀತಿ ಮಲ್ಟಿ ಕಲರಲ್ಲಿ ವರ್ಕ್ ಇದೆ. ನಾನಿಲ್ಲಿ ಕೆಲವೊಂದು ಸ್ಯಾರಿಗಳಿಗೆ ಈ ಒಂದು ಬ್ಲೌಸನ್ನು ಮ್ಯಾಚ್ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ಥರ ನಿಮಗೆ ಕ್ರೀಮ್ ಕಲರೇ ಬೇಕಂದರೆ ಸಿಗುತ್ತೆ, ಇಲ್ಲ ಅಂತಂದರೆ ಬೇರೆ ಕಲರ್ಸು ಇದೆ. ಬ್ಲ್ಯಾಕ್ ಇರ್ಬೋದು, ಗ್ರೀನ್ ಇರ್ಬೋದು, ರೆಡ್ ಇರ್ಬೋದು, ತುಂಬಾ ಸಿಗುತ್ತೆ. ಆದರೆ ಈ ಥರ ಕ್ರೀಮ್ ಕಲರ್ದು ತೊಗೊಂಡ್ರೆ ತುಂಬ ಸ್ಯಾರೀಸ್ಗೆ ನಾವು ಮ್ಯಾಚ್ ಮಾಡ್ಕೋಬೋದು. ಅದರಲ್ಲೂ ಇವಾಗ ಮೈಸೂರು ಕ್ರೇಪ್ ಸಿಲ್ಕ್ಸ್ ಏನು ಬಂದಿದೆ, ಅದಕ್ಕೆಲ್ಲ ನಾವು ಆರಾಮಾಗಿ ಮ್ಯಾಚ್ ಮಾಡ್ಕೋಬೋದು. ಸಾವಿರಾರು ರೂಪಾಯಿ ದುಡ್ಡು ಕೊಟ್ಟು ಎಂಬ್ರಾಯ್ಡ್ರಿ ವರ್ಕು ಅದು ಇದು ಮಾಡಿಸೋ ಬದಲು ಈ ರೀತಿ ಒಂದು ಬ್ಲೌಸ್ ಇದ್ದರೆ ಸಾಕು, ತುಂಬ ಸ್ಯಾರಿಗಳನ್ನ ನಾವು ಇದ್ರ ಜೊತೆ ಪೇರ್ ಮಾಡಿಕೊಂಡು ಉಟ್ಕೋಬೋದು. ಅದರಲ್ಲೂ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಒಂದು ಕ್ರೇಪ್ ಮೆಟೀರಿಯಲ್ ಬಂದು ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಪೇಜ್ ಇದೆ, ಬಿಲ್ವಾ the fashions ಅಂತ, ಅವ್ರ ಹತ್ರ ನಾನು ಪರ್ಚೇಸ್ ಮಾಡಿದ್ದು. ತುಂಬ ಚೆನ್ನಾಗಿದೆ ಕ್ಲಾತು. ನನಗೆ ಬೇರೆ ಒಂದು ನಾನು ಇದನ್ನು ಹುಡುಕ್ತಾ ಇದ್ದೆ, ಬೇರೆ ಕಡೆ ಎಲ್ಲ ತುಂಬಾ ಜಾಸ್ತಿ ದುಡ್ಡಿದೆ, ಇವ್ರ ಹತ್ರ ಸ್ವಲ್ಪ ಕಮ್ಮಿ ಇದೆ ಬೇರೆ ಕಡೆಗಿಂತ. ಹಾಗಾಗಿ ಇಲ್ಲಿ ನೋಡಿ, ನಾನು ಕೆಲವೊಂದು ಸ್ಯಾರಿಗಳನ್ನ ಇದ್ರ ಜೊತೆ ಮ್ಯಾಚ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನನ್ನ ಮದುವೆ ಸೀರೆ. ಈಗ ಸ್ವಲ್ಪ ದಪ್ಪ ಆಗಿರ್ತೀವಲ್ಲ, ಹಾಗಾಗಿ ಆ ಒಂದು ಬ್ಲೌಸ್ಗಳೆಲ್ಲ ಆಗದೆ ಇರ್ಬೋದು. ಆದರೆ ಇದಕ್ಕೆ ನೋಡಿ ಕರೆಕ್ಟಾಗಿ ನನಗೆ ಮ್ಯಾಚ್ ಆಗತ್ತೆ. ನೋಡಿ, ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಈ ಸೀರೆನೂ ಅಷ್ಟೇ. ಅದಾದಮೇಲೆ ಈ ಸೀರೆ ನಾನು ಬರೀ ಸಿಲ್ಕ್ ಸ್ಯಾರಿಗಳಿಗಷ್ಟೇ ಎಲ್ಲ ತೋರಿಸ್ತಾ ಇರೋದು. ನೀವು ಬೇಕಂದರೆ ನೋಡಿ, ಈ ರೀತಿ ಪ್ಲೇನ್ ಸ್ಯಾರಿಗಳಿರುತ್ತಲ್ಲ, ಒಂದು ರನ್ನಿಂಗ್ ಆಗಿರುತ್ತೆ, ಒಂದೇ ಕಲರಲ್ಲಿ ಇರುತ್ತಲ್ಲ ಅಂಥ ಸ್ಯಾರಿಗಳು, ಯಾವುದೇ ರೀತಿ ಕಾಂಟ್ರಾಸ್ಟ್ ಕಲರ್ಸ್ ಏನು ಇರದೇ ಇರುತ್ತಲ್ಲ ಅಂಥ ಸ್ಯಾರಿಗಳನ್ನ ನೀವು ಈ ರೀತಿ ಬ್ಲೌಸ್ಗಳ ಜೊತೆ ತುಂಬ ಚೆನ್ನಾಗಿ ಮ್ಯಾಚ್ ಮಾಡಿ ಉಟ್ಕೋಬೋದು. ಹಾಗೆ ನೋಡಿ, ಈ ರೀತಿ ಸ್ಯಾಟಿನ್ ಸ್ಯಾರಿ ಇದು ಫುಲ್ಲು ಪ್ಲೇನ್ ಇದೆ. ಇಲ್ಲಿ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಉಟ್ಕೊಂಡಿರೋದನ್ನು ಸಹ ನಾನು ಫಸ್ಟ್ ತೋರಿಸಿದ್ನಲ್ಲ, ಆ ರೀತಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಅಷ್ಟೇ ನನ್ನ ಮದುವೆ ಸೀರೆ. ಇದ್ರದ್ದು ಬ್ಲೌಸ್ ಅಷ್ಟೇ ಚೆನ್ನಾಗಿಲ್ಲ. ಹಾಗಾಗಿ ಬೇರೆ ಸ್ಯಾರಿಗೆ ಬೇರೆ ಬ್ಲೌಸ್ನ ತೊಗೋಬೇಕು ಅನ್ನೋದಕ್ಕಿಂತ ನೋಡಿ, ಒಂದೇ ಒಂದು ಬ್ಲೌಸಲ್ಲಿ ನಾವು ಎಲ್ಲ ಸೀರೆಗಳನ್ನು ಮ್ಯಾಚ್ ಮಾಡ್ಬೋದು. ನಾನಿಲ್ಲಿ ಕೇವಲ ಕೆಲವೊಂದು ಸೀರೆಗಳನ್ನಷ್ಟೇ ತೋರಿಸಿದ್ದೀನಿ, ಆದರೆ ನೀವು ತುಂಬ ಸೀರೆಗಳನ್ನು ಇದ್ರ ಜೊತೆ ಮ್ಯಾಚ್ ಮಾಡ್ಕೋಬೋದು. ಇದೊಂದು ಸ್ಯಾರಿ, ಪಿಂಕ್ ಕಲರ್ ಸ್ಯಾರಿ ನೋಡಿ. ನಾನು ಗ್ರೀನು ಹಾಗೆ ಪಿಂಕು, ಮರೂನು, ವೈಲೆಟ್ ಕಲರು ಎಲ್ಲದನ್ನೂ ಈ ಒಂದು ಬ್ಲೌಸ್ ಜೊತೆ ಮ್ಯಾಚ್ ಮಾಡಿ ತೋರಿಸಿದ್ದೀನಿ. ಇದೇ ಥರ ನೀವು ನಿಮಗೇನಾದರೂ ಇಷ್ಟ ಇದ್ದರೆ ಪರ್ಚೇಸ್ ಮಾಡಬೇಕು ಅಂತ ಖಂಡಿತ ಇವ್ರ ಹತ್ರ ಇನ್ನೂ ಒಳ್ಳೆ ಒಳ್ಳೆ ಕಲರ್ಸ್ ಇದೆ. ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು. ನಾನು ಅವ್ರದ್ದು ಪೇಜ್ದು ಡೀಟೇಲ್ಸ್ನು ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ಬೇಕಂದರೆ ಪರ್ಚೇಸ್ ಮಾಡೋಕ್ಕೆ ಇಷ್ಟ ಇರೋರು ಪರ್ಚೇಸ್ ಮಾಡಿ. ತುಂಬ ಜನ ನಾನು ವೇರ್ ಮಾಡಿದಾಗ ಕೇಳಿದರೆ ಕೇಳ್ತಾಯಿದ್ರು, ಎಲ್ಲಿ ತೊಗೊಂಡೆ ಎಲ್ಲಿ ತೊಗೊಂಡೆ ಅಂತ. ಸೊ ಅಂಥವ್ರಿಗೆಲ್ಲ ಯೂಸ್ ಆಗುತ್ತೆ. ಹಾಗಾಗಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವ್ರದ್ದು ಲಿಂಕನ್ನು ಶೇರ್ ಮಾಡಿರ್ತೀನಿ, ನೀವು ಖಂಡಿತ ಅವ್ರ ಹತ್ರ ಪರ್ಚೇಸ್ ಮಾಡ್ಬೋದು. ಇನ್ನೂ ಬೇರೆ ಬೇರೆ ಕಲರ್ಸ್ ಎಲ್ಲ ಅವ್ರ ಹತ್ರ ಇದೆ. ಸ್ಯಾರೀಸ್ಗಳು ಸಹ ಸೇಲ್ ಮಾಡ್ತಾರೆ. ಇಲ್ಲಿ ನೋಡಿ, ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿಗಳು ಇವಾಗ ಏನು ಬಂದಿದೆ, ಆ ಸ್ಯಾರಿಗಳಿಗಂತೂ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಮತ್ತೆ ದುಡ್ಡು ಕೊಟ್ಟು ನಾವು ಸ್ಟಿಚ್ ಮಾಡಿಸ್ಕೋಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ, ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಟ್ರೈ ಮಾಡಿ ನೋಡಿ, ಯಾರಿಗಾದ್ರೂ ಇಷ್ಟ ಇದ್ದರೆ. ಇದೊಂದು ಬ್ಲೌಸನ್ನು ತೊಗೊಂಡ್ರೆ ಸಾಕು, ತುಂಬಾ ಸೀರೆಗಳನ್ನ ನಾವು ಉಟ್ಕೊಂಡು ಇದು ಮಾಡ್ಕೋಬೋದು. ಬೇರೆ ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕು ಅನ್ನೋ ಅವಶ್ಯಕತೆಯೇ ಇರೋದಿಲ್ಲ, ಅದಕ್ಕಿಂತನೂ ಚೆನ್ನಾಗಿದೆ ಕಾಣಿಸುತ್ತೆ. ನೋಡಿ, ಕೆಲವೊಂದು ಸ್ಯಾರಿಗಳನ್ನ ನಾನು ಉಟ್ಕೊಂಡಿರೋದನ್ನು ಶೇರ್ ಮಾಡಿದ್ದೀನಿ. ನೋಡಿ, ಇದೇ ಸೇಮ್ ಬ್ಲೌಸ್ಗೆ ನಾನು ಪ್ಯೂರ್ ಮೈಸೂರು ಸಿಲ್ಕು, ಹಾಗೆ ಇದೊಂದು ಸಿಲ್ಕ್ ಸ್ಯಾರಿ, ಹಾಗೆ ಇದೊಂದು ಪಿಂಕ್ ಕಲರ್ದು ಸ್ಯಾರಿ, ಅದನ್ನು ಸಹ ಉಟ್ಕೊಂಡು ತೋರಿಸಿದ್ದೀನಿ.